ಹಾಯ್, ಹಲೋ, ನಮಸ್ತೆ, welcome to Nandu's life Kannada. ಐವತ್ತೆರಡನೇ ದಿನದ ವ್ಲಾಗ್ ಇದು. ಬೆಳಗ್ಗೆ ಎದ್ದಿದ ತಕ್ಷಣ ಪಾತ್ರೆ ಏನು ಸ್ವಲ್ಪನೇ ಇತ್ತು, ಉಜ್ಜಿರಲಿಲ್ಲ. ಸೊ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಉಜ್ಜಿಬಿಡೋಣ ಅಂತ ಹೇಳಿ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ನಾನು ಮಾಡ್ತಾರೋ ಟೈಮಿಂಗ್ ಬಂದು ಐದು ಮುಕ್ಕಾಲು ಹತ್ರ ಹತ್ರ ಆಗಿದೆ. ಸ್ವಲ್ಪ ಲೇಟಾಗಿದ್ದೆ ನಾನು. ನೈಟೆಲ್ಲ ಬಟ್ಟೆ ಎಲ್ಲ ನೆನೆಸಿದ್ದೆಲ್ಲ, ಬೇಗ ಎದ್ದೇಳಬೇಕು ಅಂತ ನಾನು ಎಷ್ಟೇ ಮೈಂಡಲ್ಲಿ ಫಿಕ್ಸ್ ಆಗಿದ್ರೆ ಕೂಡ ಬಟ್ ಎಚ್ಚರಿಕೆ ಆಗಿತ್ತು ಅನಿಸುತ್ತೆ. ಆದರೂ ಟೈಮ್ ಇದೆ ಇನ್ನು ಅಂತ ಹೇಳಿ ಮಲಗಿಬಿಟ್ಟಿದ್ದೀನಿ. ಅಲಾರಾಮ್ ಕೂಡ ಆಫ್ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ನಿದ್ದೆ ಜಾಸ್ತಿ ಬಂದು ಹೋಗ್ಬಿಟ್ಟಿದ್ದೀನಿ. ಟೈಮು ಲೇಟಾಗಿ ಎದ್ದು ಫಸ್ಟು ಗ್ಯಾಸೆಲ್ಲ ಕ್ಲೀನ್ ಮಾಡಿ ಟೀ ಮಾಡಿ ಕೊಟ್ಬಿಟ್ಟು ಆಚೆ ಎಲ್ಲ ನೀರು ಹಾಕಿದೆ. ಆದರೆ ಯಜಮಾನ್ರು ಹೇಳಿದ್ರು, ಇವತ್ತು ದೇವ್ರ ಮನೆ ದೇವ್ ಸೋಮವಾರ ಅಲ್ವಾ, ದೀಪ ಹಚ್ತೀನಿ ನಾನು, ನಿನ್ನ ಮನೆಯೂ ಒರೆಸ್ಕೊಂಬಿಡು ಅಂತ. ನಾನು ಅವಾಗ ಕಸ ಕೂಡ ಗುಡಿಸಿರ್ಲಿಲ್ಲ, ಜಸ್ಟ್ ಸುಮ್ಮನೆ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೆ, ಸಾರಿ ಫೋನ್ ನೋಡ್ತಾ ಇದ್ದೆ. ಅಷ್ಟರೊಳಗಾಗಿ ಫೋನ್ ಹೇಳಿದ್ರು ಮನೆ ಕಸ ಗುಡಿಸು ಅಂತ. ಓಕೆ ಅಂದ್ಬಿಟ್ಟು ನಾನು ಮನೆ ಕಸ ಗುಡಿಸಿ ಮನೆ ಒರೆಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟರೊಳಗಾಗಿ ಅವರು ಕೂಡ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂದರೆ ತಂದಿದ್ವಲ್ಲ ಬೇರೆ ಕಡೆಯಿಂದ, ಸೊ ಇದೇ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ, ನಾನು ಒಂದೊಂದೇ ರೆಡಿ ಮಾಡ್ತೀನಿ, ನೀನು ಅಷ್ಟರೊಳಗಾಗಿ ಎಲ್ಲ ಕೆಲಸನೂ ಮುಗಿಸ್ಕೊ ಅಂತ ಹೇಳಿದ್ರು. ಸೊ ನಾನು ಕೂಡ ಸ್ಟಾರ್ಟ್ ಮಾಡಿದೆ ಒಂದೊಂದೇ ಕೆಲಸ. ಅವ್ರಿಗೆ ಮಾಡೋಷ್ಟ್ರೊಳಗಾಗಿ ನಾನು ಕೂಡ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿ ಮನೆಯೆಲ್ಲ ಕಸ ಗುಡಿಸಿ ರೂಮುಗಳೆಲ್ಲ ಒರೆಸ್ಕೊಂಬಂದು ಹಾಲೆಲ್ಲ ಒರೆಸಿ ಆಮೇಲೆ ಸ್ನಾನ ಮಾಡ್ಕೊಂಬಂದು ಬಾಗಿಲಿಗೆಲ್ಲ ಅರಿಶಿನ ಇಟ್ಟು ಕೋ ರಂಗೋಲಿ ಹಾಕಿ ನಾನು ದೇವ್ರ ಮನೆಗೆ ಹೋದೆ. ಅವರು ಮುಡುಪು ಕಟ್ಟಬೇಕು ದೇವ್ರಿಗೆ, ನೀನು ಹೋಗ್ಬಿಟ್ಟು ಅರಿಶಿನ ಬಟ್ಟೆ ರೆಡಿ ಮಾಡು ಅಂತ ಹೇಳಿದ್ರು. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ನನಗೂ ಒಂದು ಮನೆ ದೇವ್ರಿಗೆ ಒಂದು ಮುಡುಪು ಕಟ್ಟಬೇಕಾಗಿತ್ತು. ಸೊ ಮೊನ್ನೆ ಎಲ್ಲ ನಾನು ರಾಘವೇಂದ್ರ ಸ್ವಾಮಿಗೆ ಮೂರು ದಿನದ ಮುಡುಪು ಕಟ್ಟಿದ್ದೆ. ಸೊ ಇವತ್ತು ಮನೆ ದೇವ್ರಿಗೆ ಮುಡುಪು ಕಟ್ಟೋಣ ಅಂತ ಹೇಳಿಬಿಟ್ಟು ಮನೆ ದೇವ್ರಿಗೆ ಮುಡುಪು ಕಟ್ಟೋದಕ್ಕೆ ಅನ್ನೋ ಇಪ್ಪತ್ತು ಹನ್ನೊಂದು ರೂಪಾಯಿ ಎತ್ತಿ ಸೈಡಲ್ಲಿ ಇಟ್ಕೊಂಡು ನಾನು ಅರಿಶಿನ ಬಟ್ಟೆ ಎಲ್ಲ ಮಾಡಿ ರೆಡಿ ಮಾಡಿದೆ ಮಾಡೋಣ ಅಂತ. ಕಡ್ಡಿ ಹಚ್ಚಲಿಲ್ಲ, ಬರೀ ದೀಪ ಮಾತ್ರ ಹಚ್ಬಿಟ್ಟು ಮುಡುಪು ಕಟ್ಟಿ, ಯಾಕಂದರೆ ಇಬ್ಬರು ಒಟ್ಟು ಕಟ್ಟಿದ್ರೆ ಆಗಲ್ಲ ಅಂದ್ಬಿಟ್ಟು ಮುಡುಪು ಕಟ್ಬಿಟ್ಟು ಒಂದು ಸೈಡಲ್ಲಿ ಇಟ್ಟೆ. ಅವ್ರಿಗೇನು ಬೇಕೋ ಅದನ್ನ ರೆಡಿ ಮಾಡಿಟ್ಟೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಯಾಕಂದರೆ ತುಂಬ ಕಷ್ಟಪಟ್ಟು ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಆ್ಯಸ್ ಯೂಶುವಲ್ ಗೊತ್ತಿದೆ. ಸೊ ಎಷ್ಟು ಕೆಲಸ ಇರುತ್ತೆ, ಹೋಟೆಲ್ ಕೆಲಸ, ಮನೆ ಕೆಲಸ ಎಲ್ಲನೂ ಮಾಡಿಕೊಂಡು ಮಾಡಿದ್ರೆ ಕೂಡ ಬರೀ ಹದಿನಾಲ್ಕು, ಹದಿನೈದು, ಇಪ್ಪತ್ತು, ಹತ್ತು ಇಷ್ಟಿಗೆ ನಿಂತ್ಕೊತಾ ಇದೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.
ಅವರು ದೀಪ ಹಚ್ಚಿದ್ರು, ಇಡ್ಲಿ ಹಾಕ್ತಾಯಿದ್ರು. ಸರಿ, ನಾನು ಬಂದುಬಿಟ್ಟು ಇಡ್ಲಿ ಹಾಕ್ಬಿಟ್ಟು ಒಟ್ಟಿಗೆ ಹೋಗೋಣ ಮುಡುಪು ಕಟ್ಟೋದಕ್ಕೆ ಅಂತ ಹೇಳಿದ್ರು. ಸರಿ ಆಯಿತು. ಅಷ್ಟರೊಳಗಾಗಿ ಮಾವಿನಕಾಯಿ ಎಲ್ಲ ತುರಿದು ಇಟ್ಬಿಡೋಣ ಅಂತೇಳಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಮಾವಿನಕಾಯಿ ತುರಿಯೋದಕ್ಕೆ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದೆ. ಸೊ ನಮ್ಮ ಕೆಲಸ ಯಾವಾಗಲೂ ಇರೋದೇನೆ, ಹೋಟೆಲ್ ಕೆಲಸ ಅಂದಮೇಲೆ ವಿಪರೀತ ಕೆಲಸ ಇರುತ್ತೆ. ಸೊ ರೆಸ್ಟ್ ಕೂಡ ಸಿಗೋದಿಲ್ಲ. ಅದರಲ್ಲೂ ಮನೆ ಕೆಲಸನೂ ಇರುತ್ತೆ, ಪಾತ್ರೆ ಉಜ್ಜು, ಬಟ್ಟೆ ಒಗಿ, ಮನೆ ಒರೆಸು ಅಂತ ಎಷ್ಟೊಂದು ಕೆಲಸ ಇರುತ್ತೆ ನಮಗೆ. ಅದನ್ನೂ ಮಾಡಿಕೊಂಡು ಕೆಲಸ ಮಾಡೋದಿದೆ ಅಲ್ಲ. ಅದ್ರ ಜೊತೆಗೆ ಅದನ್ನೇ ಹೆವಿ ಆಗಿರುತ್ತೆ ಅಂದ್ಕೊಂಡ್ರೆ, ಸೊ ಯೂಟ್ಯೂಬ್ಗೂ ವೀಡಿಯೋಸ್ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಮತ್ತು ಅದನ್ನೆಲ್ಲ ಪ್ರಿಪೇರ್ ಮಾಡಿ ವೀಡಿಯೋಸ್ ಹಾಕ್ಬೇಕಂದ್ರೆ ನನಗೆ ಕೂಡ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಬಟ್ ಆದರೂ ಪರವಾಗಿಲ್ಲ, ನಾನೇನಾದರೂ ಒಂದು ಯೂಟ್ಯೂಬಲ್ಲಿ ಅಚೀವ್ ಮಾಡಬೇಕು, ಒಂದು ಒಳ್ಳೆಯ ಹೆಸರು ಮಾಡಬೇಕು. ಇದರಿಂದ ಬರೋ ಯಾ ಒಂದು ರೂಪಾಯಿ ಆದರೂ ಅದು ನನ್ನ ಮಗಳ ಎಜುಕೇಷನ್ಗಾಗುತ್ತೆ, ಅವಳ ನಾಳೆ ದಿನ ಚೆನ್ನಾಗಿರ್ತಾಳೆ ಅಂತ ಅಂದ್ಕೊಂಡು ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಈ ಕೆಲಸನ ಸ್ಟಾರ್ಟ್ ಮಾಡಿರೋದು. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ನನಗೆ. ಸೊ ಇಲ್ಲೆಲ್ಲ ಆದಮೇಲೆ ಚಿತ್ರಾನ್ನ ಎಲ್ಲ ಮಾಡ್ಕೊಂಡು ಹೋಟೆಲ್ ಹತ್ರ ಹೋದ್ವಿ. ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಮಳೆ ಸ್ಟಾರ್ಟ್ ಆಯಿತು. ಬಿಸ್ನೆಸ್ ಏನೂ ಇರಲಿಲ್ಲ. ಸೊ ಮಳೆ ಬರ್ತಾ ಇದ್ದಿದ್ರಿಂದ ಎಲ್ಲನೂ ಹಾಗಾಗೆ ಇದ್ದೋಯ್ತು. ನಾನಂತೂ ಫುಲ್ಲು ನೆಂದೇ ಹೋಗಿದ್ದೆ. ಸೊ ಇನ್ನೇನಪ್ಪ ಮಾಡೋದು ಅಂದ್ಕೊಂಡು ಖಾಲಿ ಮಾಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ಉಜ್ಜಿದೆ. ಸೊ ಅಡುಗೆ ಮಾಡಿಬಿಟ್ಟಿದ್ದೆ ಬಂದು, ಅಡುಗೆಗೆ ಇಡಬೇಕಾಗಿತ್ತು. ಸಾರಿ, ನಾನು ಬಂದು ಹತ್ತು ಗಂಟೆಗೆಲ್ಲ ಬಂದೆ. ಮಳೆ ಬೀಳ್ತಿತ್ತು, ನೀನು ಹೋಗು ಮನೆಗೆ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದು ಪಾತ್ರೆ ಉಜ್ಜೋಕೆ ಕುತ್ಕೊಳ್ಳೋಕ್ಕೂ ಮುಂಚೆ ಅವ್ರು ಫೋನ್ ಮಾಡೋಕ್ಕೂ ಮು ಫೋನ್ ಮಾಡ್ತಾರಲ್ಲ, ಹೋಗಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರ್ಗಿಟ್ಟೆ. ಕುಕ್ಕರ್ ತೊಳ್ಕೊಂಡು ಹೋಗಿ ಸಾಂಬಾರಿಗೆ ಇಟ್ಬಿಟ್ಟು ನುಗ್ಗೆ, ಹೀರೆಕಾಯಿ, ಬದನೆಕಾಯಿ, ಬೀನ್ಸು ಮೂರನ್ನು ಮಿಕ್ಸ್ ಮಾಡಿ ಇಟ್ಟೆ. ಸೊ ಸಾಂಬಾರು ಮಾಡ್ಕೊಂಬಿಡೋಣ, ಅನ್ನ ಹೇಗೂ ಇದೆ, ಚಿತ್ರಾನ್ನದ ಉಳಿಸಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ನಾನು ರೆಡಿ ಮಾಡಿಕೊಂಡೆ.
If you try, try.
ಸೊ ಇನ್ನು ಮುದ್ದೆಗೆ ಇಟ್ಕೊಂಡೆ, ಮುದ್ದೆ ಮಾಡ್ತಾಯಿದ್ದೆ, ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಬಟ್ಟೆ ಒಗೆಯೋಷ್ಟ್ರೊಳಗಾಗಿ ನನಗೆ ಸಾಯಂಕಾಲ ಎಂಟು ಒಂಬತ್ತು ಗಂಟೆ ಆಗೋಯಿತು. ಒಣಗಾಕ್ಬಿಟ್ಟು ಬಂದು ಆಚೆ ಎಲ್ಲ ತೊಳೆದು ಒಳಗಡೆಗೆ ಬಂದು ಒಂದು ಹತ್ತು ನಿಮಿಷ ಸುಧಾರಿಸ್ಕೊಂಡು ಎಂಟು ಮುಕ್ಕಾಲಿಗೆ ಮುದ್ದೆಗಿಟ್ಟೆ. ಮುದ್ದೆ ಮಾಡಿಬಿಟ್ಟು ಪಾತ್ರೆ ಏನು ಉಜ್ಜೋದು ಬೇಡ, ಹೆಂಗೂ ಬೆಳಗ್ಗೆಗೆ ಹೋಟೆಲ್ ಇಲ್ಲ ಅಲ್ವಾ, ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಬೆಳಗ್ಗೆಗೆ ಆರಾಮಾಗಿ ಎದ್ದು ಅಂತ ಹೇಳಿ ಅಂದ್ಕೊಂಡು ಈ ಕೆಲಸನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಬ್ರಿಗೋಸ್ಕರ ನಾವು ಜೀವನದಲ್ಲಿ ನಾವು ಇನ್ನೊಬ್ಬರನ್ನ ಮೆಚ್ಚಿಸೋದಕ್ಕೋಸ್ಕರ ಯಾವತ್ತೂ ನಾವು ಹೋಗಲೇಬಾರ್ದು. ನಾವು ಮಾಡೋ ಕೆಲಸ ದೇವ್ರಿಗೆ ಇಷ್ಟ ಆದರೆ ಸಾಕು, ದೇವ್ರು ಮೆಚ್ಚಿದ್ರೆ ಸಾಕು. ಸೊ ನಮ್ಮ ಜೊತೆ ಇರೋರಿಗೆ ನಾವು ಮೆಚ್ಚಿಸ್ತೀವಿ, ನಾವು ಅವರು ಹೇಳ್ದಂಗೆ ನಾವು ಇದು ಮಾಡ್ತೀವಿ, ಇಲ್ಲ ಅವ್ರು ನಂಬಬೇಕು, ಅವ್ರು ಮೆಚ್ ಮೆಚ್ಕೋಬೇಕು ನಾವು ಮಾಡೋ ಕೆಲಸನ ಅಂತ ಹೇಳಿ ನೀವೇನಾದರೂ ದಡ್ಡತನನ ಮಾಡೋಕ್ಕೆ ಹೋದರೆ ಖಂಡಿತವಾಗ್ಲೂ ಅದು ನಿಮ್ಮ ಕೈಯಲ್ಲಿ ಯಾವತ್ತಿಗೂ ಆಗೋದಿಲ್ಲ. ಸೊ ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಾವು ನಮ್ಮ ಅಪ್ಪ ಅಮ್ಮನ ಮೆಚ್ಸೋಕೆ ಹೋಗ್ತೀವಿ, ನಾನು ಮಾಡೋ ಕೆಲಸ ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ ಆಗಬೇಕು ಅಂತ. ಸೊ ನಾವು ಅವ್ರಿಗಿಷ್ಟ ಆಗಲ್ಲ, ಅವ್ರಿಗಿಷ್ಟ ಆಗಿರೋ ಕೆಲಸ ನಮಗಿಷ್ಟ ಆಗೋದಿಲ್ಲ, ನಾವು ಅದನ್ನ ಮಾಡೋಕ್ಕೋದ್ರೆ ನಾವು ಅದ್ರಲ್ಲಿ ಸಕ್ಸಸ್ ಕಾಣಲ್ಲ. ಸೊ ಇನ್ನೊಂದೇನಪ್ಪ ಅಂದರೆ, ಎರಡನೇದು, ಮದುವೆ ಆದಮೇಲೆ ಗಂಡನಿಗೆ, ಗಂಡನ ಮನೆಯವ್ರಿಗೆ, ಈ ಥರ ಎಲ್ಲ ಸುಮಾರು ಜನಕ್ಕೆ ನಾವು ಒಪ್ಸೋದಕ್ಕೆ ಅಂತ ಹೋಗ್ತಾ ಇರ್ತೀವಲ್ವ. ಸೊ ಹಂಗೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ನಾವೇ ನಮ್ಮ ಇದನ್ನು ಕಳ್ಕೊಂಡಂಗೆ. ದಯವಿಟ್ಟು ಯಾರು ಯಾರನ್ನು ಮೆಚ್ಚಿಸೋಕೆ ಹೋಗಬೇಡಿ, ನಿಮ್ಮನ್ನು ನೀವು ಮೆಚ್ಚಿಸ್ಕೊಳ್ಳಿ. ನೀವು ಮಾಡೋ ಕೆಲಸ ದೇವ್ರು ಮೆಚ್ಚ ಆಶೀರ್ವಾದ ಮಾಡಿದ್ರೆ ಸಾಕು, ಇಷ್ಟೇನೆ ಜೀವನ ಅಂದ್ಕೊಂಡು ಆರಾಮಾಗಿ ಬದುಕ್ಬೋದು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಹಾಗೆ ಡೈಲಿ ವ್ಲಾಗ್ಸ್ಗೋಸ್ಕರ ನಾನು ವೀಡಿಯೋಸ್ ನೋಡ್ತಾ ಇರಿ. Thank you so much. ಮತ್ತೆ ಡೈಲಿ ವ್ಲಾಗ್ಸ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you all, love.